ಸಂಘದಲ್ಲಿ ರೈತರು ನಮ್ಮ ಸದಸ್ಯತ್ವವನ್ನು ಪಡಿಬೇಕು. ಹಾಗೆ ಹಿಂದೆ ಇದ್ದ
ರೈತರಿಗೆ ಏನಾದ್ರು ಮಾಡ್ಬೇಕಲ್ವಾ ಅನುಕೂಲ?
ಹೌದೌದೌದು. ಈಗ ಅಲ್ಲಲ್ಲ, ಈಗ ನಮ್ಮಲ್ಲಿ ಎಷ್ಟಿದೆ ಬಜೆಟ್ ಈಗ ಇಲ್ಲಿ ಈಗ ತಾನೇ ಈಗ ಇವೆಲ್ಲ
ಯೋಜನೆ ಸ್ವಲ್ಪ ಅದನ್ನ
anekal ಪಟ್ಟಣದಲ್ಲಿರುವ ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿದ ಸಂಘದ ನೂತನ ಕಟ್ಟಡಕ್ಕೆ ಗಣ್ಯರು ಹಾಗೂ ಸಂಘದ ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳು ಚಾಲನೆಯನ್ನ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಆನೇಕಲ್ ತಾಲೂಕಿನ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನ ಏರ್ಪಡಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಸಂಘದ ಸದಸ್ಯರು ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಸಭೆಯ ಅಧ್ಯಕ್ಷತೆಯನ್ನು ಆನೇಕಲ್ ತಾಲೂಕಿನ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷ ಎ ವೆಂಕಟಪ್ಪ ಸ್ವಾಮಿ ಅವರು ವಹಿಸಿದರು. ಇನ್ನು ಸಭೆಯಲ್ಲಿ ಅತಿಥಿಗಳಾಗಿ ಬಾಮುಲ್ ನಿರ್ದೇಶಕ ಬಿಜೆ ಅಂಜನಪ್ಪ, ಆರ್ಕೆ ರಮೇಶ್, ಹಾರಗದ್ದೆ ನಟರಾಜ್, ವನಕನಹಳ್ಳಿ ಸೋಮಶೇಖರ್ ರೆಡ್ಡಿ, ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಉಪಾಧ್ಯಕ್ಷ ರಾಮಕೃಷ್ಣ, ನಿರ್ದೇಶಕರುಗಳಾದ Tilak Kumar, M Babu, Muni Chowdappa, V Muralikrishna, Vineeth, BJ Anjanappa, M Manjunath, M Manjunath Reddy, Shrimati Girijamma, Netra Dhananjay, Shivanand, Harish, Venkatesh, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಬಿ ತಿಲಕ್, ಸ್ಥಳೀಯ ಮುಖಂಡರುಗಳಾದ ಮುತ್ತೂರು ನಾರಾಯಣಪ್ಪ, ಹರೀಶ್ ಗೌಡ, ಗೋಪಾಲ್ ಮತ್ತು ಸಂಘದ ಸದಸ್ಯರುಗಳು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ಅಧ್ಯಕ್ಷರಂತ ವಹಿಸಿರುವಂಥ ವ್ಯವಸಾಯ ಉಪಾಧ್ಯಕ್ಷರಾದ ರಾಮಕೃಷ್ಣ ಅವರು, ಎಲ್ಲ ನನ್ನ ಗೌರವಾನ್ವಿತ ನಿರ್ದೇಶಕರು, ಈ ಸಭೆಗೆ ಬಂದಿರುವಂಥ ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರು ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು ಸಂಘ 6 ವರ್ಷದಿಂದ ಸತತವಾಗಿ ಲಾಭ ಗಳಿಸುತ್ತಾ ಇವತ್ತು 1,40,000 ರೂಪಾಯಿ ಬಾಡಿಗೆ ಬರೋ ರೀತಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇವತ್ತು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನಕ್ಕೆ ಈ ಒಂದು TAPMSನ ತೆಗೆದುಕೊಂಡು ಹೋಗ್ಬೇಕಂದ್ಬಿಟ್ಟು ಈಗ ಆಡಳಿತ ಮಂಡಳಿ ತೀರ್ಮಾನ ಮಾಡಿದ್ದಾರೆ. ಈಗ ಆಲ್ರೆಡಿ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಇವತ್ತು MP ಅವರು, MLA ಅವರು, MLC ಅವರು ಬರಬೇಕಾಯಿತು. ಕಾರಣಾಂತರದಿಂದ ಎಮರ್ಜೆನ್ಸಿ ಮೀಟಿಂಗ್ ಇದ್ದರಿಂದ ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಿರ್ದೇಶಕರು ಮತ್ತು ಉಪಾಧ್ಯಕ್ಷರು ಇವತ್ತು ಸಂಘವನ್ನು ಉದ್ಘಾಟನೆ ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ನಾವು ಫಸ್ಟು 6 ವರ್ಷದಲ್ಲಿ ಬಂದಾಗ ಇಲ್ಲಿ ಬಾಡಿಗೆ 1 ರೂಪಾಯಿ ಬಾಡಿಗೆ ಸಹ ಇಲ್ಲಿ ಕಟ್ಟಡನೇ ಇರಲಿಲ್ಲ. ಇವತ್ತು ಮೀಟಿಂಗ್ ಮಾಡೋದು ಒಂದು ಸಭಾಂಗಣ ಕೂಡ ಇರಲಿಲ್ಲ. ಸಪ್ರೇಟ್ CEO ಆಗಲಿ, ಅಧ್ಯಕ್ಷ ಆಗಲಿ, ಉಪಾಧ್ಯಕ್ಷ ಚೇಂಬರ್ ಕೂಡ ಇರ್ತಾ ಇರಲಿಲ್ಲ. ಇವತ್ತು ಸಪ್ರೇಟಾಗಿ ಒಂದು ಬಿಲ್ಡಿಂಗನ್ನು 32 ಲಕ್ಷ, 2 ಲಕ್ಷ ರೂಗಳಲ್ಲಿ 20 ಛತ್ರವನ್ನು ಸುಸಜ್ಜಿತವಾಗಿ ಕಟ್ಟಿ.
ಇವತ್ತು ದಿವಸ ನಡೀತಾ ಇದೆ. ಇದರ ಅಧ್ಯಕ್ಷತೆಯನ್ನ ವೆಂಕಟಸ್ವಾಮಿರವರು, ಉಪಾಧ್ಯಕ್ಷರಾದಂಥ ರಾಮಕೃಷ್ಣ ಅವರು, ಎಲ್ಲ ಗೌರವಾನ್ವಿತ ನಿರ್ದೇಶಕರಾದಂಥ ತಿಲಕ್ ಕುಮಾರ್ ಅವರು ಇರ್ಬೋದು, ಮಂಜುನಾಥ್ ಅವರು ಇರ್ಬೋದು, ಮತ್ತೆ ಕೆಂಪೋಟಹಳ್ಳಿ ಮಂಜಣ್ಣ ಇರ್ಬೋದು, ಮುರಳಿ ಅವರು ಇರ್ಬೋದು, ನರಸಿಂಹ ರೆಡ್ಡಿ ಅವರು ಇರ್ಬೋದು, ಆಂಜನಪ್ಪರು, ವಿನೀತ್ ಅವರು, ಮತ್ತೆ ಎಲ್ಲ ಗೌರವಾನ್ವಿತ ನಿರ್ದೇಶಕರು ತುಂಬಾ ಅಚ್ಚುಕಟ್ಟಾಗಿ ಈ ಒಂದು TAPCMSನ ಏನು ಉಗ್ರಾಣ ಇತ್ತು, ಅದರ ಮೇಲ್ಗಡೆ ಮತ್ತೊಂದು ಉತ್ತಮ ರೀತಿಯ ಕಟ್ಟಡವನ್ನು ಕಟ್ಟಿ ಒಂದು ಈ ಸಂಘವನ್ನ, ಸಂಸ್ಥೆಯನ್ನ ಉತ್ತಮ ರೀತಿಯಲ್ಲಿ ಪ್ರಗತಿ ಪಥದಿಂದ ಕೊಂಡೊಯ್ತಾ ಇದ್ದಾರೆ. ಇದೇ ರೀತಿ ಎಲ್ಲರೂ ಸಹ ಸಹಕಾರ ಮನೋಭಾವದಿಂದ ಪಕ್ಷಭೇದವನ್ನು ಮರೆತು ಈ ಒಂದು ಸಹಕಾರ ಸಂಘಗಳ ಏಳಿಗೆಗೆ ಶ್ರಮಿಸಲಿ ಅಂತ ಹೇಳ್ತಾ ನಾನು ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈ ಒಂದು ಮಟ್ಟಕ್ಕೆ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ಸದಸ್ಯರ ವಾರ್ಷಿಕ ಮಹಾಸಭೆ ಮತ್ತು ಕಟ್ಟಡ ಉದ್ಘಾಟನೆ ಎರಡು ಕಾರ್ಯಕ್ರಮ ಇತ್ತು. ಕಟ್ಟಡ ಉದ್ಘಾಟನೆ, ಕಟ್ಟಡವನ್ನು 33 ಲಕ್ಷ ವೆಚ್ಚದಲ್ಲಿ ಕಟ್ಟಿ ಸಂಘದ ವತಿಯಿಂದ 13 ಲಕ್ಷ ಹಾಕಿ ಉಳಿದ ಹಣವನ್ನು ದೇಣಿಗೆಯಾಗಿ ನಿರ್ದೇಶಕರು ಹಾಗೂ ಶಾಸಕರು ಎಲ್ಲರೂ ಸೇರಿ ದೇಣಿಗೆಯಾಗಿ ಕೊಟ್ಟಿರ್ತಾರೆ. ಇದೇ ರೀತಿ ಮುಂದೆ ಆಗುವ ಅಧ್ಯಕ್ಷರಾಗಲಿ, ಮುಂದೆ ಸಂಘವನ್ನು ಇದೇ ರೀತಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಎಲ್ಲರಿಗೂ
ಉದ್ಘಾಟನೆ ಮತ್ತು ವಾರ್ಷಿಕ ಸಾಮಾನ್ಯ ಸಭೆ ಇವತ್ತು ನಡೆತು. ಕಟ್ಟಡದ ಉದ್ಘಾಟನೆ ಮಾನ್ಯ ಶಾಸಕರಾದಂಥ ಶಿವಣ್ಣ ಅವರು ಬರಬೇಕಾಗಿತ್ತು. ಅವರಿಗೆ CM ಮೀಟಿಂಗಿಂದ ಬರಲಿಲ್ಲ. ಆದರೂ ಸಹ ಇಲ್ಲಿ ಇರ್ತಕ್ಕಂಥ ನಮ್ಮ BDCC ಬ್ಯಾಂಕ್ನ ಹಿರಿಯ ನಿರ್ದೇಶಕರಾದಂಥ ಅಂಜಿನಪ್ಪನವರು, ಸೋಮಶೇಖರ್ ರೆಡ್ಡಿ ಅವರು ಹಾಗೂ ಇಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವೆಂಕಟಸ್ವಾಮಿ ಅವರು, ಉಪಾಧ್ಯಕ್ಷ ರಾಮಕೃಷ್ಣ ಅವರು, ಮಾಜಿ ಅಧ್ಯಕ್ಷ ಅಂತ ಮಂಜುನಾಥ್ ರೆಡ್ಡಿ ಅವರು, ನಮ್ಮ ಮಂಜಣ್ಣವರು ಡೈರೆಕ್ಟ್ರು, ಇನ್ನಿತರ ಎಲ್ಲ ಡೈರೆಕ್ಟರ್ಗಳು, ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಅಪ್ಪನವರು, ನಮ್ಮ ಸೋಮಶೇಖರ್ ರೆಡ್ಡಿ ಅವರು ಮತ್ತು ನಮ್ಮ ನಟರಾಜಣ್ಣವರು, ಈ ಭಾಗದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ತುಂಬ ಯಶಸ್ವಿಯಾಗಿ ನಡೆದಿದೆ. ಈ ಬಾರಿ ನಮ್ಮ ಸಂಘ ಒಳ್ಳೆ ನಿವ್ವಳ ಲಾಭವನ್ನು ಗಳಿಸಿದ್ದು, ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಲಾಭವನ್ನು ಗಳಿಸ್ತಾ ರೈತರಿಗೆ ಒಳ್ಳೆ ಗುಣಮಟ್ಟವಾದಂತಹ ಒಂದು ಸಹಕಾರ ನೀಡ್ತಾ ಸೇವೆ ಮಾಡೋದಕ್ಕೆ ನಾವೆಲ್ಲ ನೂತನ ಏನು ನಾವು ಟೀಮ್ ಇದೆ, ಎಲ್ಲ ಆಡಳಿತ ಮಂಡಳಿ ಪ್ರಾಮಾಣಿಕವಾಗಿ ಶ್ರಮಿಸ್ತೇವೆ ಅಂತ ಈ ಮೂಲಕ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ನಮ್ಮ TAPCMS ಸದಸ್ಯರುಗಳು ಒಂದು ಕೋಪ್ರೇಟಿವ್ ಈ ಥರ ಬೋರ್ಡು 2 ಟರ್ಮ್ನಿಂದ ನಮ್ಮ ಹತ್ರ ಇರೋ ಬೋರ್ಡು ಎಲ್ಲ ಟೋಟಲ್ ಅವರ ಇದ್ರ ಒಂದು ಮೇಲ್ ತರಬೇಕು ಅಂತ ಉದ್ದೇಶದಿಂದ ಇಟ್ಕೊಂಡೇ ಬಂದವರು.
ವ್ಯವಸಾಯ ಸೇವಾ ಸಹಕಾರ ಅಂತ ಇಟ್ಕೊಂಡಿದ್ರಲ್ಲ, ರೈತರಿಗೆ ಇದು ಸಬ್ಸಿಡಿ ದರದಲ್ಲಿ ಏನಾದ್ರು ಕೊಡ್ಬೋದಲ್ಲ ಉಪಕರಣಗಳು?
ಇನ್ನು ಮುಂದೆ ಕೊಡ್ತೇವೆ. ನೆಕ್ಸ್ಟ್ ಇನ್ನು ಮುಂದೆ ಇವಾಗ ಇನ್ನು ನೆಕ್ಸ್ಟ್ ಇನ್ನು ಬರೋ ಅಂಥ ಒಂದು ಹೂಡಿಕೆ ಹಣ ಇರೋದ್ರಿಂದ ಇನ್ನೆಷ್ಟು ರೈತರಿಗೆ ಏನು ಬೇಕಾದ್ರು ಚಿನ್ನಾಭರಣ ಸಾಲ ಕೊಡ್ತೀವಿ. ಆಮೇಲೆ ಹೋಲ್ಸೇಲ್ ರಾಗಿ, ಅಕ್ಕಿ, ಗೋಧಿ ಮಾರಾಟ ಇಲ್ಲೇ ತಾವು ಒಂದು ಮಾರೋ ಒಂದು ಇದು ಒಂದು ತರ್ತೀವಿ.
Okay sir, thank you.
ಇಲ್ಲಿ ಬರುವಂಥ ದುಡ್ಡು ಎಲ್ಲಿಂದ ಬಂತಲ್ಲ?
ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ anekal. ಈ ಒಂದು ಸಹಕಾರ ಸಂಘ ಬಹಳ ಹಿಂದಿನಿಂದ ನಡ್ಕೊಂಡ್ ಬರ್ತಕ್ಕಂತಹ ಸಂಘ. ಈ ಸಂಘ ಇಡೀ anekal ತಾಲೂಕಿಗೆ ಪಡಿತರ ವ್ಯವಸ್ಥೆಯನ್ನು ವಿತರಣೆ ಮಾಡ್ತಕ್ಕಂಥ.